ನಮ್ಮ ಲೈಫ್ ಯಾವತ್ತು ಚೆನ್ನಾಗಿರುತ್ತೋ ವೈಫ್ ಬ್ಯೂಟಿಫುಲ್ ಆಗಿರೋರು ಸಿಗ್ತಾರೆ.
ಇನ್ನೊಂದ್ಸಲ ಹೇಳಿ ಸರ್.
ಲೈಫ್ ಯಾವತ್ತು ಚೆನ್ನಾಗಿರ್ತದೋ ಅವತ್ತು ವೈಫು ಬ್ಯೂಟಿಫುಲ್ ಆಗಿರೋರು ಸಿಗ್ತಾರೆ.
ಹಾ,
ನಮ್ಮ ತಾಟಲ್ಲಿರೋ
ಅದಕ್ಕೆ ದೊಡ್ಡವ್ರು ಹೇಳಿರ್ಬೋದು ಸರ್, ಹೆಣ್ಣು ಹೊನ್ನು ಮಣ್ಣು ಇಬ್ರ ಹಿಂದೆ ಹೋಗ್ಬೇಡಿ, ಅವ್ಯಾಗಿದ್ದಾವ್ ಬರಬೇಕು.
ಹೌದು, ಬರ್ತವೆ ಬರ್ತವೆ.
ನೋಡಿ, ಅವ್ರು ಹೋಗದೆ ಇದಕ್ಕೆ ಇವತ್ತು ಅವೆಲ್ಲ ಹಿಂದೆ ಬರ್ತಿದ್ದಾರೆ.
ಹಾ ಹಾ.
ಅವ್ರಿಗೆ ಗೊತ್ತಿಲ್ಲ, ಹೊರಗಡೆ ಬಂದ್ರೆ ಎಷ್ಟು ಜನ ಹೆಣ್ಗಳು ಅವ್ರಿಗೆ ಪ್ರಪೋಸ್ ಮಾಡ್ತಾರೋ ಗೊತ್ತಿಲ್ಲ. ಅಷ್ಟು ಜನ ಆಂಟಿಗಳಿರ್ಬೋದು, ಚಿಕ್ಕ ಚಿಕ್ಕ ಹುಡುಗಿರ್ಗಳಿರ್ಬೋದು, ಅಷ್ಟು ಜನ ಗಿಲ್ಲಿ ನಟನ ಇಷ್ಟಪಡ್ತಿದ್ದಾರೆ. ನಾವ್ ಹೇಳೋದಲ್ಲ, ಸಮಾಜದಲ್ಲಿ ಊರುಗಳಲ್ಲಿ ಎಷ್ಟೆಷ್ಟು ಊರುಗಳಲ್ಲಿ ಹಂಗೆ ಇಷ್ಟಪಡ್ತಾರೆ.
ನಂದು ಮೈಸೂರು, ಅವನದು ಮಳವಳ್ಳಿ ಹತ್ರ.
ಹ್ಮ್ ಹ್ಮ್
ಹಾಗಾಗಿ ಅವನದು ಟೀನೇಜ್ ಏನ್ ಲೈಫ್ ಇರುತ್ತೋ ಬರೋರು, ಅವ್ನ ಟೀನೇಜ್ ಲೈಫ್ ಏನಿರುತ್ತೋ ಅವ್ನ ಲವ್.
ನೀವು ಒಂದೇ ರೋಡಲ್ಲೇ ಬರೋರು, ಹೋಗ್ ಬರೋರು, ಮಳವಳ್ಳಿ ಮೈಸೂರು.
ಯಾಕಂದ್ರೆ ಈ ಲವ್ ಅನ್ನೋ ಸ್ಟಾರ್ಟ್ ಆಗೋದು ನಿಮಗೆ ಒಂದು S L C P U C start ಆಗುತ್ತೆ ಸರ್.
ಹಾ ಹಾ ಹ್ಮ್
ಬೆಂಗಳೂರು ಬಂದಾದ್ಮೇಲೆ ನೀವು ನಂಬ್ತೀರ ಬಿಡ್ತಿರೋ, ಈ ಬೆಂಗಳೂರಲ್ಲಿ ಕೆಲವ್ರು ಬೆಂದು ಹೋಗ್ತಾರೆ, ಕೆಲವ್ರು ಮಾತ್ರ ಬೆಳೀತಾರೆ.
ಬದುಕು ಬೆಂಗಳೂರಲ್ಲಿ ಕೆಲವ್ರು ಬೆಂದೊಯ್ತಾರೆ, ಕೆಲವ್ರು ಬೆಳೀತಾರೆ. ಡೈರೆಕ್ಟ್ರು ನೋಡಿ ಆನ್ ಸ್ಪಾಟ್ ಬರ್ತದೆ. ಇದು ಗಿಲ್ಲಿ ಪ್ರಭಾವ, ಗಿಲ್ಲಿ ಪ್ರಭಾವ ಇದು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir, ಈಗ ಒಂದು ಕಾಮಿಡಿ ಶೋ ಆಗಿರ್ಬೋದು, ಒಂದು ಧಾರಾವಾಹಿ ಆಗಿರ್ಬೋದು, ಸಿನಿಮಾವನ್ನು ಮೀರ್ಸೋ ರೇಂಜ್ಗೆ ಇವತ್ತು ಎಲ್ಲ ಕಾಸ್ಟ್ಯೂಮ್ಗಳಾಗಿರ್ಬೋದು ಏನೇನೋ ತುಂಬ ಬಳಸ್ತಾರೆ. ಆದ್ರೆ ಏನೂ ಇಲ್ದೇನೆ ಈ ತರದ ಒಂದು ಹಳ್ಳಿ ಪ್ರತಿಭೆ ಇಷ್ಟು ವೈರಲ್ ಆಗೋದಕ್ಕೆ ಕಾರಣ ಅಂತಂದ್ರೆ ಅವನ ಟ್ಯಾಲೆಂಟ್ ಇರ್ಬೋದು. ನಾವು ಅವನು ಅಂತಂದ್ರೆ ನಮ್ಮ ಮಂಡ್ಯ ಭಾಗ ಆಗಿರೋದ್ರಿಂದ ನಮ್ಗೆ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ತೀವಿ ಅಷ್ಟೇ. ಆ, ಈಗ ಅವ್ರ ಡ್ರೆಸ್ ಸೆನ್ಸ್ ಬಗ್ಗೆ ಸರ್, ಇಲ್ಲೂ ಅವ್ರಿಗೆ ಬಡತನದ ಸಮಸ್ಯೆಯಿಂದ ಅವ್ರ ಕೈಯಲ್ಲಿ ಬಟ್ಟೆ ಅವು ಇವು ಜಾಸ್ತಿ ಕ್ಯಾರಿ ಮಾಡೋಕ್ಕಾಗಲ್ವೋ, ಅಥವಾ ಈ ಅವ್ರು ಇರೋದೇ ಹಾಗೇನೆ? ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ಏನೇನೋ ಸೂಟ್ ಗೀಟ್ ಎಲ್ಲ ಹಾಕ್ತಾರೆ, ಒಂದು ಬನಿಯನಲ್ಲೇ ಇರ್ತಾನಲ್ಲ, ಎಲ್ಲ ಕಡೆ ಹೋದಾಗ ಬನಿಯಿಂದ ಕೇಳ್ತಾ ಇದೀನಿ ಸುದ್ದಿ.
ಅವನು ನ್ಯಾಚುರಲ್ ನಟ.
ಹಾ
ನಾನು ನಾನು ಫಸ್ಟೇ ಬಿರುದು ಕೊಡೋದಂದ್ರೆ ನ್ಯಾಚುರಲ್ ನಟ ಅವನು.
ಹಾ ಹ್ಮ್
ಹೆಂಗಿರ್ತವನು ಹಂಗೆ. ಅವನು ಬೇರೆ ಕಾಸ್ಟ್ಯೂಮ್ಗೆ ಹಾಕೊಂಡು ರಿಚ್ ಆಗಿ ಕಾಣಿಸ್ಬೇಕು, ಅದು ಮಾಡ್ಬೇಕು, ಹಿಂಗೆ ಯಾವುದು ಇಲ್ಲ ಸರ್.
ನೀವು ಶೂಟಿಂಗು ಒಂಬತ್ತು ಸಿನಿಮಾ ಇದು ಶಾರ್ಟ್ ಮೂವಿ ಮಾಡಿದ್ರಲ್ಲ, ಅಲ್ಲೆಲ್ಲ ಏನು ಅದೇ ಆ ಥರ ಏನೋ ಎಕ್ಸ್ಪೆಕ್ಟ್ ಮಾಡ್ತೀನ ಅಥವಾ ಹೇಗೆ ಅವನು?
ಶಾರ್ಟ್ ಮೂವೀಸ್ ಏನಿಲ್ಲ ಏನಿಲ್ಲ, ಯಾವ ಶರ್ಟ್ ಸಿಕ್ಕುತ್ತೋ ಯಾವ್ದು ಇರುತ್ತೋ ಚೆನ್ನಾಗಿ ಕಾಣಿಸುತ್ತಾ, ಓಕೆ ಇಮಿಡಿಯೇಟ್ ಅದು ಹಾಕೊಳ್ಳೋದು ಕೂತ್ಕೊತಾ ಇರೋದು ಅಷ್ಟೇ ಒಂದು.
ಜೂನಿಯರ್ ಶಂಕರ್ನಾಗ್, ಜೂನಿಯರ್ ಉಪೇಂದ್ರ ಇದ್ದಂಗೆ.
ಅಷ್ಟೇ ಅಷ್ಟೇ.
ಹಾ ಹಾ ಹ್ಮ್
ಆ, ಅದು ಫಸ್ಟ್ ಪಿ ಹೋಟ್ಲೆಲ್ಲ ನಂದೇ ಇತ್ತು ಶರ್ಟ್. ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಸರ್, ಇದು ಚೆನ್ನಾಗಿ ಕಾಣಿಸುತ್ತೆ, ಇದು ಕೊಡಿ ಸರ್, ಎತ್ತು ಹಾಕೊಳ್ಳೋದು ಕೂತ್ಕೊಳ್ಳಿ ಸರ್ ಅಂತೇಳಿ ಕೂತ್ಕೊಳ್ಳೋದು. ಬಟ್ ಕೆಲಸ ಕೆಲಸ ಕೆಲಸ.
ಹ್ಮ್ ಹ್ಮ್ ಒಟ್ಟು ಗೆಲ್ಲಬೇಕು ಅನ್ನೋ ಹಸು ಜಾಸ್ತಿ.
ಹಾ ಅದು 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 ಆ ಥರ ಹಸಿವು ಇದ್ದದಕ್ಕೆ ಇವತ್ತು ಆ ಲೆವೆಲ್ಗೆ ಹೋಗಿದ್ದಾರೆ.
ಹಾ ಹ್ಮ್
ಸುಮ್ಮನೆ ಹೋಗಕ್ ಚಂದ ಏನೋ ಟೈಮ್ ಪಾಸ್ ಮಾಡೋಣ ಬಿಡಿ ಅಂತ ಹೇಳಿ ಬಂದವರೇ ಎಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್
ಆ ಹಸಿವು ಇರೋದಕ್ಕೆ ಅವ್ರು ಆ ಲೆವೆಲ್ಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಏನಂತಂದ್ರೆ, ಅವ್ನಿಗೇನಾದ್ರು ಆಟ ಬತ್ತು ಮಲ್ಕೊಂಡು ಅಂತ ಹೇಳಿದ್ರೆ ಇಮಿಡಿಯೇಟ್ ಹಂಗೆ ಎಷ್ಟು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಏನಾಗಿಲ್ಲ ನಾವು ಆ, ಹೇಳಿ ಹೇಳಿ ರಪ ರಪ ಅಂತ ಬರ್ಕೋತೀವಿ ಅಥವಾ ರಪ ರಪ ಅಂತ ಕೂತ್ಕೊಂಡು ಡಿಸ್ಕಷನ್ ಮಾಡ್ತೀವಿ.
ಹ್ಮ್ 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 ಅಂದ್ರೆ ನಿದ್ದೆ ಮಾಡೋ ಟೈಮಲ್ಲೂ ಕೂಡ ಏನಾದ್ರು ಕನಸಲ್ಲೂ ಕೂಡ ಕನ್ವರ್ಸುವಂತ ವ್ಯಕ್ತಿತ್ವ, ಸರ್ಚ್ ಮಾಡುವಂತ ಈ ಕಲಾವಿದರಿಗೆ ಆ ಥರದೊಂದು ಗುಣ ಇದ್ರೆ ಏನಾದ್ರು ಹೊಸದಾಗಿ ಹುಟ್ಟಾಕಕ್ ಸಾಧ್ಯ ಆಗುತ್ತೆ.
ಹಂಗೆ ಕೆಲಸ ನಮ್ದು. ಹಾ ಹೌದು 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 ಸರ್, ಹೌದು. ನಲ್ಲಿ ಮೂಳೆ ಎಲ್ಲ ಹೆಚ್ಚು ಕಮ್ಮಿ ಒಂದೂವರೆಯಿಂದ ಎರಡು ಗಂಟೆ ರಾತ್ರಿಗೆ ಎದ್ದು ಬರ್ದ ಅವನು.
ಅದ ನಲ್ಲಿ ಮೂಳೆ ಕಾನ್ಸೆಪ್ಟು ಡೈಲಾಗ್ಸ್ ಎಲ್ಲ ಇದೆಯಲ್ಲ, ಅದು ಅವ್ರದ್ದೇನಂತೀರಾ?
ಈಗ ಎಲ್ಲ ಅದೇ ಸಣ್ಣ ಸಣ್ಣದು ನಲ್ಲಿ ಮೂಳೆಲೆಲ್ಲ ಬರ್ದಾದಾಗ ನಾನು ಸುಮಾರು ಡೈಲಾಗ್ ಏನಿರುತ್ತೋ ಅದು ನಾನು ಬರ್ದ ಪಿ ಹೋಟ್ಲ್ ಬರ್ದಲ್ಲ, ಅದು ನಲ್ಲಿ ಮೂಳೆಯಲ್ಲಿ ನಾನು ಬರ್ದಿದ್ದೀನಿ, ಅವನು ಬರ್ದಿದ್ದಾನೆ.
ಹ್ಮ್ ಹಾ ಬಟ್ ಮೇಜರ್ ಆಗಿ ಎಲ್ಲವನ್ನು ನಲ್ಲಿ ಮೂಳೆದೆಲ್ಲ ಅವರೇ ಬರ್
ಹಾ ಓಕೆ, ನಲ್ಲಿ ಮೂಳೆಯಲ್ಲಿ ತಾಟ್ ಎಲ್ಲ ಅವಂದೇ.
ಹಾ
ಅವ್ನು ನಾನು ಬರ್ದಾದ್ಮೇಲೆ ನೋಡಿ ಡೈಲಾಗ್ ಚೆನ್ನಾಗಿದೆ ಅಂತ ನಾನು ಫಿಲ್ಟರ್ ಮಾಡ್ತಾ ಇದ್ದೆ. ಏ ಇದು ಚೆನ್ನಾಗಿ ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಸಂತೆಗೆ ಹೋದ್ರು ಸೀಗಣ ಸೆಕೆಂಡ್ ಮೇಲೆ ತಗೊಬರ್ತಾನೆ, ಈ ಥರದ್ದೆಲ್ಲ ಕೆಲವು ಚೇಂಜಸ್ ಇತ್ತು. ಇದೆಲ್ಲ ಚೆನ್ನಾಗಿ ಬರುತ್ತೆ ನೋಡಿ ಸರ್ ಅಂತ ಹೇಳ್ಬಿಟ್ಟು ನಾನು ಏನಾರಿದ್ರೆ ಸಣ್ಣ ಪುಟ್ಟ ದಾನ ಮಾಡ್ತೀವಿ.
ಹಾ ಹಾ ಅಂದ್ರೆ ಈ ನಲ್ಲಿ ಮೂಳೆ ಬಂದ ಮೇಲೇನೆ ಇರ್ಬೋದು, ಈ ನಲ್ಲಿ ಮೂಳೆ ಕೊಡು ಮತ್ತೆ ಲೆಗ್ ಪೀಸ್ ಕೊಡು ಅನ್ನೋದು ಜನಗಳಲ್ಲಿ ಹುಚ್ಚಿಡ್ದು ಬಿಡುದು. ಅವಾಗ ನಾರ್ಮಲ್ ಆಗಿ ತಿಂತಿದ್ರು, ಬಿಸಾಕ್ತಿದ್ರು. ಈಗ ಅದೊಂದು ತಿನ್ನೋದೇ ಒಂದು ಸ್ಕೋಪ್ ಆಗಿ ತಿಂತಾರೆ, ಏನೋ ಬ್ರಹ್ಮಾಂಡ ತಿಂತಾ ಇದೆಯಾ ಅನ್ನೋಂಗೆ.
ಹೌದೌದು.
ಆ, ಅಂದ್ರೆ ನಿಮ್ಮ ಸಿನಿಮಾಗಳು ಸಮಾಜಕ್ಕೆ ಬೇರೆ ಬೇರೆ ತರ ತರ ಒಂದು ಸಂದರ್ಭ ಇದೇನು ಆ, ಪ್ರಭಾವ ಬೀರ್ತಾ ಇದೆ.
ಇಲ್ಲ, ಒಂಬತ್ತು ಶಾರ್ಟ್ ಮೂವಿಗಳನ್ನು ನೀವು ನೋಡಿ, ಒಂಬತ್ತು ಶಾರ್ಟ್ ಮೂವಿಗಳು ಬೇರೆ ಬೇರೆ ಸಬ್ಜೆಕ್ಟ್ ಹೇಳಿದ್ದೀವಿ ನಾವು.
ಹಾ ಹಾ ಹ್ಮ್ ಹ್ಮ್
ಈಗ ನೀವು ಪ್ಯೂರ್ ನೋಡಿದಾಗ ರೋಡಲ್ಲಿ ಕೂತ್ಕೊಂಡು ಎಣ್ಣೆ ಹೊಡಿತಾ ಇರ್ತಾರೆ ಹುಡುಗರು ಎಲ್ಲ ಇರ್ತಾರಲ್ಲ ಅವರು.
ಹಾ ಹಾ ಹ್ಮ್ ಹ್ಮ್
ನೀವು ನಲ್ಲಿ ಮೂಳೆಯಲ್ಲಿ ಹೋದಾಗ ಒಂದು ಮೂಳೆಗೋಸ್ಕರ ಬಂದು ಒಂದು ಹುಡುಗಿ ಮದುವೆ ನಿಲ್ಲಿಸ್ಬಿಡ್ತಾನೆ ಅವನು. ಅದು
ಹ್ಮ್, ಅಂದ್ರೆ ನಿಮ್ ಕಾನ್ಸೆಪ್ಟ್ ಅಂದ್ರೆ ಒಂದೇ ಒಂದ್ ನಲ್ಲಿ ಮೂಳೆಗೋಸ್ಕರ ಒಂದ್ ಮದ್ವೆ ನಿಂತೋಗುತ್ತೆ.
ಹ್ಮ್ ಅದೆಲ್ಲ ಆಯ್ತಲ್ಲ, ಮಗಳು ಯಾರ ಜೊತೆ ಓಡೋಗ್ತಾರೆ, ಭಟ್ರ ಜೊತೆ ಓಡೋಗ್ತಾ ಇದಾರೆ ಅಂತ ಹೇಳಿದ್ರೆ ಹಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಅಂತ ನೋಡಿ ಅವ್ನು ಬಂದ ಇಲ್ಲಿ ಹೇಳ್ತಾನ.
ಹ್ಮ್ ಹ್ಮ್ ಹಾ ಹಾ. ಅಂದ್ರೆ ಜನಗಳಿಗೆಲ್ಲ ಕಾಮಿಡಿ ಇರುತ್ತೆ, ಅಲ್ಲೊಂದ್ ಸಂದೇಶನೇ ಮರ್ತು ಬಿಡ್ತಾರೆ.
ಹೌದೌದು,
ಯಾಕೆಂದ್ರೆ ನೀವು ನಿಮ್ಮ ಉದ್ದೇಶ ಇದ್ದಿದ್ದು ಒಂದೇ ಒಂದ್ ನಲ್ಲಿ ಮೂಳೆಯಿಂದ ಮಗಳು ಮದ್ವೆ ನಿಂತೋಗುತ್ತೆ ಅಂತ ಕಾನ್ಸೆಪ್ಟ್, ಅದ್ ಹಂಗೆ ಆಗಿರುತ್ತೆ.
ಹಾ ಹೌದು ಹೌದು ಹೌದು, ಅದು ಹಂಗೆ ಆಗಿರುತ್ತೆ.
ನೀವು ಅದೇ ಉದ್ದೇಶ ಇಟ್ಕೊಂಡೇ ಮಾಡಿದ್ದು.
ಹಂಗೆ ಮಾಡಿದ್ದು ನಾವು. ಯಾಕಂದ್ರೆ ಆ ಡೈಲಾಗ್ ಹೇಳ್ತಲ್ಲ, ಒಂದೇ ಒಂದು ನಲ್ಲಿ ಮಳೆಗೋಸ್ಕರ ನನ್ನ ಜೀವನನೇ ಹಾಳು ಮಾಡ್ಬಿಟ್ರಲ್ಲ ನೀವು ಅಂತನಲ್ಲ
ಹ್ಮ್ ಅವನ್ ಮದ್ವೆ ಗಂಡು. ಹ್ಮ್ ಹ್ಮ್ ಅಂದ್ರೆ ಕೊನೆಗೂ ಹಂಗೆ ಹೋಗುತ್ತೆ ಅದು.
ಹಂಗೆ. ಹೌದೌದು
ನೀವು ಅದೇ ರೀತಿ ಅನ್ಕೊಂಡಿದ್ರಾ, ನಾವ್ ಇದೇ ರೀತಿ ಮಾಡ್ಬೇಕು, ಒಂದ್ ನಲ್ಲಿ ಮೂಳೆಯಿಂದ ಸಿನಿಮಾ ಅದು ಅದು ಒಂದ್ ಮದುವೆ ನಿಂತೋಗ್ಬೇಕು ಅಂತ?
ಈಗ ಹೌದು ಹೌದು, ನಾವು ಡಿಸ್ಕಷನ್ ಮಾಡ್ಬೇಕಾದಾಗ ಒಂದ್ ಮೂಳೆ ಒಂದ್ ಮೂಳೆ ಬೀಗ್ರೂಟಿಗೆ ಬಂದಿರ್ತಾರೆ, ಒಂದ್ ಮೂಳೆಗೋಸ್ಕರ ಗಲಾಟೆ ಆಗುತ್ತೆ.
ಹ್ಮ್
ಒಂದ್ ಮೂಳೆಗೋಸ್ಕರ ಗಲಾಟೆ ಮಾಡಿದಾಗ ಅವಳು ಭಟ್ರ ಜೊತೆ ಹೊಂಟೋಗ್ಬಿಡ್ತಾಳೆ, ಆ ಗಲಾಟೆ ಹೋಗ್ಬಿಡ್ತದೆ ಅಂತ ಹೇಳಿ ಆ ಥರ.
ಭಟ್ರ ಜೊತೆಲೆ. ಹಾ ಹಾ
ಬಟ್ ನಾವೇನಾಗುತ್ತೆ ಅಂದ್ರೆ ಈಗ ಹತ್ತು ನಿಮಿಷದಲ್ಲಿ ನಿಮ್ಗೆ ತುಂಬಾ ಕತೆ ಹೇಳ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇರಲ್ಲ, ಬಟ್ ಎಂಟರ್ಟೈನ್ ನೋಡ್ಬೇಕಲ್ಲ.
ಹ್ಮ್ ಹ್ಮ್
ಸೊ ಆ ಥರದ್ದೆಲ್ಲ ಮಾಡಿ ಹಂಗೆ ಮಾಡ್ತಾ ಇದ್ವಿ, ಆ ಥರದ್ದೇ ಎಂಟರ್ಟೈನ್ಮೆಂಟ್ ಮಾಡಿ.
ಹ್ಮ್ ಹ್ಮ್
ಬಟ್ ನಮ್ಮ ಉದ್ದೇಶ ಇದ್ದಿದ್ದು ಇಷ್ಟೇ, ನಮ್ಮ ಏನೋ ಒಂದು ಟ್ಯಾಲೆಂಟ್ ಇದೆ, ನಾವು ಗುರುತಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈಗ ನಾವು ಹೋಗಿ ಎಷ್ಟೋ ಜನ ಈಗ ಶಾರ್ಟ್ ಮೂವೀಸ್ ಆಗಿರ್ಬೋದು, ಬೇರೆ ಮೂವಿ ಮಾಡ್ದೇನೆ ಬಂದು ಡೈರೆಕ್ಟರ್ ಆಗಿದ್ದಾರೆ ಸರ್.
ಹ್ಮ್ ಹ್ಮ್ ಹೌದೌದು
ನಾನು ಒಪ್ಕೋತೀನಿ, ನಾನು ಅವ್ರ ಹತ್ರ ಎಲ್ಲ ಟ್ಯಾಲೆಂಟ್ ಇಲ್ಲ ಅಂತಲ್ಲ, ನಮ್ಮ ಹತ್ರ ಏನೋ ಒಂದು ಇದೆ, ತೋರ್ಸಕ್ಕಾರು ಬೇಕಲ್ಲ.
ಹೌದೌದು. ಸರ್, ಈಗ ಎಲ್ಲಾ ಕಡೆ ಏನಾಗಿದೆ ಅಂದ್ರೆ ಅಂದ ಚಂದ, ಹಣ, ಐಶ್ವರ್ಯ, ಬಾಡಿ ಗೀಡಿ ಏನೋ ನೋಡಿ ಲವ್ ಮಾಡೋದು ಒಂದು ಈ ಕಾಲ.
ಹ್ಮ್
ಅದೇ ಈ ಗಿಲ್ಲಿ ನಟನಿಂದ ಏನ್ ಸಮ ಸಮ ಶುರು ಆಗ್ಬಿಟ್ಟದೆ ಅಂದ್ರೆ ಸಮಸ್ಯೆ, ಗಿಲ್ಲಿ ನಟ ಬಂದ್ರೆ ಎಲ್ಲ ಅಗ್ದು ತಿಂದ್ಬಿಡೋ ತರ ಜನ ಇಚ್ಛೆ ಪಡ್ತಿದ್ದಾರೆ. ಇವ್ರಿಗೇನಾದ್ರೂ ಲವ್ ಯಾವ್ದಾರು ಇದೆಯಾ ಅಂತ ಇವ್ರ ಫ್ರೆಂಡ್ ಕೇಳೋಣ, ಇವ್ರಿಗೆ ಗೊತ್ತಿರೋಂಗೆ. ಅವ್ರು ಯಾನ ಲವ್ ಮಾಡಿದ್ರ ನಿಮ್ಗೇನೋ ಗೊತ್ತಿರುವಂಗೆ, ಇಂಥ ಹಸಿವು ಇಂಥ ಒಂದು ಪ್ರತಿಭೆ ಇರೋರ್ಗೆ ಅವಕಾಶ ಇತ್ತಾ ಅಥವಾ ಮಾಡಿದ್ರ ಇಲ್ವಾ?
ಇಲ್ಲ, ನಂದು ಮೈಸೂರು, ನಂದು ಮೈಸೂರು, ಅವನದು ಮಳವಳ್ಳಿ ಹತ್ರ.
ಹ್ಮ್ ಹ್ಮ್
ಹಾಗಾಗಿ ಅವನದು ಟೀನೇಜ್ ಏನ್ ಲೈಫ್ ಇರುತ್ತೋ ಬರೋರು, ಅವ್ನ ಟೀನೇಜ್ ಲೈಫ್ ಏನಿರುತ್ತೋ ಅವ್ನ ಲವ್.
ನೀವು ಒಂದೇ ರೋಡಲ್ಲೇ ಬರೋರು, ಹೋಗ್ ಬರೋರು ಮಳವಳ್ಳಿ ಬಸ್.
ಯಾಕಂದ್ರೆ ಈ ಲವ್ ಅನ್ನೋ ಸ್ಟಾರ್ಟ್ ಆಗೋದು ನಿಮಗೆ ಒಂದು S L C P U C start ಆಗುತ್ತೆ ಸರ್.
ಹಾ ಹಾ ಹ್ಮ್
ಬೆಂಗಳೂರು ಬಂದಾದ್ಮೇಲೆ ನೀವು ನಂಬ್ತೀರ ಬಿಡ್ತಿರೋ, ಈ ಬೆಂಗಳೂರಲ್ಲಿ ಕೆಲವ್ರು ಬೆಂದು ಹೋಗ್ತಾರೆ, ಕೆಲವ್ರು ಮಾತ್ರ ಬೆಳೀತಾರೆ.
ಬದುಕು. ಬೆಂಗಳೂರಲ್ಲಿ ಕೆಲವ್ರು ಬೆಂದೊಯ್ತಾರೆ, ಕೆಲವ್ರು ಬೆಳೀತಾರೆ. ಡೈರೆಕ್ಟ್ರು ನೋಡಿ ಆನ್ ಸ್ಪಾಟ್ ಬರ್ತದೆ. ಇದು ಗಿಲ್ಲಿ ಪ್ರಭಾವ, ಗಿಲ್ಲಿ ಪ್ರಭಾವ ಇದು.
ಹಂಗಾಗಿ ನಾವೇನು ಕೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ನೀವು ಹಠ ಇದ್ದವ್ನು ಮಾತ್ರ ಬೆಳೆಯೋದು, ನೀವು ಚಟ ಇದ್ದವನು ಇಲ್ಲಿ ಬೆಳೆಯಲ್ಲ.
ಕರೆಕ್ಟು. ಚಟ ಅಂದ್ರೆ ನೀವು ಲವ್ ಅದು ಇದು ಏನಾರ ಸೋಕಿ ಗೀಕಿ ಬಂದ್ರೆ ಬೆಂಗಳೂರು ಬೆಳೆಯಕ್ಕಾಗಲ್ಲ.
ಹಾ ಹೌದು,
ಹಠ ಇದ್ದವನು ಮಾತ್ರ ಬೆಳಿತಾನೆ, ಚಟ ಇದ್ದವನು ಭೂಮಿಲಿ ಮಣ್ಣು ಹಾಕ್ತಾನೆ.
ಆರಾಮಾಗಿ ಹೋಗ್ತಾರೆ.
ಎಂತ ಡೈರೆಕ್ಟ್ ನೋಡಿ, ಎಂತ ಟೀಮು.
ನಾವ್ ಯಾಕೆ ಹೇಳ್ತೀನಿ ಅಂದ್ರೆ ನೋಡಿ, ಇವಾಗ ಹ್ಮ್.
ಅಂದ್ರೆ ಅವ್ರಿಗೆ ಹಸುವಿತ್ತು, ಬದುಕಬೇಕು, ಬ ಅನ್ನಕ್ಕೋಸ್ಕರ ಊಟಕ್ಕೋಸ್ಕರ ಬದುಕಬೇಕು ಅನ್ನೋ ಒಂದು ಇದಿತ್ತು, ಅದಕ್ಕೋಸ್ಕರ ಯಾವ ಪ್ರೀತಿ ಗೀತಿ ಹೋಗ್ಲಿಲ್ಲ.
ನನಗೂ ಆ ಥರದ್ದು ಬೇರೆ ಯಾವ್ದು ಅಭ್ಯಾಸಗಳು ನಮಗೂ ಇಲ್ಲ, ಅವನಿಗೂ ಇಲ್ಲ.
ಹ್ಮ್ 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 ಇದಕ್ಕೆ ದೊಡ್ಡ ಇದಕ್ಕೆ ದೊಡ್ಡವ್ರು ಹೇಳಿರ್ಬೋದು ಸರ್, ಹೆಣ್ಣು ಹೊನ್ನು ಮಣ್ಣು ಇಬ್ರ ಹಿಂದೆ ಹೋಗ್ಬೇಡಿ, ಅವ್ಯಾಗಿದ್ದಾವ್ ಬರಬೇಕು.
ನಾವಿಲ್ಲಿ ಅನ್ಕ ಬಂದಿರೋದೇನು, ನಾವೇನಾದ್ರೂ ಅಚೀವ್ಮೆಂಟ್ ಮಾಡ್ಬೇಕು, ಇಷ್ಟೇ ನಮ್ಮ ಥಾಟಲ್ಲಿರೋದು, ಇಷ್ಟೇ ನಮ್ಮ ಥಾಟಲ್ಲಿರೋದು. ಹೌದು, ಬರ್ತವೆ ಬರ್ತವೆ.
ನೋಡಿ, ಅವ್ರು ಹೋಗದೆ ಇದಕ್ಕೆ ಇವತ್ತು ಅವೆಲ್ಲ ಹಿಂದೆ ಬರ್ತಿದ್ದಾರೆ.
ಹಾ ಹಾ
ಅವ್ರಿಗೆ ಗೊತ್ತಿಲ್ಲ, ಹೊರಗಡೆ ಬಂದ್ರೆ ಎಷ್ಟು ಜನ ಹೆಣ್ಗಳು ಅವ್ರಿಗೆ ಪ್ರಪೋಸ್ ಮಾಡ್ತಾರೋ ಗೊತ್ತಿಲ್ಲ. ಅಷ್ಟು ಜನ ಆಂಟಿಗಳಿರ್ಬೋದು, ಚಿಕ್ಕ ಚಿಕ್ಕ ಹುಡುಗಿರ್ಗಳಿರ್ಬೋದು, ಅಷ್ಟು ಜನ ಗಿಲ್ಲಿ ನಟನ ಇಷ್ಟಪಡ್ತಿದ್ದಾರೆ. ನಾವ್ ಹೇಳೋದಲ್ಲ, ಸಮಾಜದಲ್ಲಿ ಊರುಗಳಲ್ಲಿ ಎಷ್ಟೆಷ್ಟು ಊರುಗಳಲ್ಲಿ ಹಂಗೆ ಇಷ್ಟಪಡ್ತಾರೆ. ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್?
ಸರ್, ನಮಗೆ ಅದು ಮಾತು ಹೆಂಗೆ ಹೇಳೋದು ಖುಷಿನ, ಅವ್ನು ಬಂದ್ರೆ ಅಟ್ಲೀಸ್ಟ್ ಗಟ್ಟಿಯಾಗಿ ತಬ್ಕೊಂಡು ಒಂದು ಪಾರ್ಟಿ ಮಾಡೋದು, ಇಷ್ಟೇ ಖುಷಿ ನಮ್ದು.
ಹ್ಮ್ ಹ್ಮ್ ಪಾರ್ಟಿ ಮಾಡುವಂತ ಸ್ನೇಹಿತರು ಇವರು ನೋಡಿ. ಸರ್, ಈಗ ನೀವು ಹೇಳಿದ್ರಿ, ನಾವು ಅವ್ರ ತಾಯಿಗೆ ಒಂದು ಒಂದು ಮಾತು ಕೇಳಿದ್ವಿ ಹೋದಾಗ, ಏನಂತಂದ್ರೆ ಈಗ ಗಿಲ್ಲಿ ನಟ ಆ, ಬೆಳಿಬೇಕಾದ ಪ್ರತಿಭೆ ಆಗಿರೋದ್ರಿಂದ ಅವ್ರೇನಾರು ಆ ಥರದೊಂದು ಪ್ರೀತಿ ಗೀತಿ ಹೆಣ್ಮಕ್ಳು ವ್ಯಾಮೋಹ ಆ ಥರ ಇದ್ದಿದ್ರೆ ಇವತ್ತು ಬೆಳೆಯಕ್ಕೆ ಆಗ್ತಿರ್ಲಿಲ್ಲ.
ಹಾಗಾಗಿ ಅವತ್ ಹ್ಮ್
ಅದ್ಯಾವುದೋ ಒಂದು ಇದ್ರಲ್ಲಿ ಗಗನ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡ್ಬಿಟ್ರು, ಗಗನ ಗಗನ ಗಗನ. ಆ ಹುಡುಗಿ ಯಾವತ್ತಿದ್ರು ದೂರ ದೂರ ಇರುವಂಗೆ ಇರ್ತಿತ್ತು, ಇವ್ನು ಹತ್ತತ್ರ ಹೋಗೋಣಂಗ್ ಆಗ್ತಿತ್ತು. ಅದಾದ್ಮೇಲೆ ಇನ್ನೊಂದು ಯಾವ್ದೋ ಕಾಮಿಡಿ ಶೋ ಬಂತು, ಅದ್ರಲ್ಲಿ ಒಂದು ಹುಡುಗಿ ಆಯ್ತು. ಆಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅಲ್ಲಿ ಬಂದ ತಕ್ಷಣ ಬಿಗ್ ಬಾಸ್ ವೇದಿಕೆಲೆ ಎರಡು ಹುಡುಗಿರ್ ಚೇಂಜ್ ಮಾಡುವಂತ ಗಂಡಸ್ತನ ಇರುವಂತ ಗಂಡು ಇವನು.
ಕಾವ್ಯ.
ಅದು ಯಾರೊಬ್ರ ಊರವ್ರು ಹೇಳ್ತಾ ಇದ್ರು, ಅಲ್ಲಿ ಈ ಕಡೆ ಒಂದ್ ಕಡೆ ಕಾವ್ಯ, ಇನ್ನೊಂದ್ ಕಡೆ ಯಾರು ರಿಷಾ ಗೌಡ, ಅವ್ರಿಬ್ಬ ಅವ್ರಿಬ್ರು ಮೇಂಟೈನ್ ಮಾಡೋದು.
ಹ್ಮ್
ಅದ್ಯಾವ್ದೋ ಕಟ್ ಮಾಡ್ತಾ ಇರ್ತಾನೆ, ಆ ಕಡೆ ಕಾವ್ಯ ಬಂದಂಗೆ ಏನು ಕಾಣದ ತರ ಕೂತ್ಕೊತಾನೆ. ಅವ್ರ ತಾಯಿ ಹೇಳ್ತಾರೆ ಮಂಗ ಮಂಗನ್ ತರ ಕೂತ್ಕೊತಾನೆ ಅವನು ಅಂತ. ಹಂಗೆ ಅಂದ್ರೆ ಆ ನಿಜವಾದ ಕೂಡ ಬೆಳಿಬೇಕು ಅಂತಂದ್ರೆ ನಾವು ಇವನ್ನೆಲ್ಲವನ್ನು ಬಿಡಬೇಕು.
ನಾವು ಅವನು ನಾನು ಒಂದ್ಸರಿ ಕೂತ್ಕೊಂಡು ಮಾತಾಡ್ಬೇಕಾದಾಗ ನಾನು ಒಂದು ಮಾತು ಹೇಳಿದೆ, ಎಕ್ಸ್ಪೆಷಲ್ ಆ ಏಜಲ್ಲಿ ಬರುತ್ತೆ ಲವ್ ಗಿವ್ ಅಂತ.
ಹ್ಮ್ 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 ಹ್ಮ್
ನಮ್ಮ ಲೈಫ್ ಯಾವತ್ತು ಚೆನ್ನಾಗಿರುತ್ತೋ ವೈಫ್ ಬ್ಯೂಟಿಫುಲ್ ಆಗಿರೋರು ಸಿಗ್ತಾರೆ.
ಇನ್ನೊಂದ್ಸಲ ಹೇಳಿ ಸರ್.
ಲೈಫ್ ಯಾವತ್ತು ಚೆನ್ನಾಗಿರ್ತದೋ ಅವತ್ತು ವೈಫು ಬ್ಯೂಟಿಫುಲ್ ಆಗಿರೋರು ಸಿಗ್ತಾರೆ.
ಹಾ,
ಲೈಫ್ ಯಾವತ್ತು ಚೆನ್ನಾಗಿರಲ್ವೋ ಬ್ಯೂಟಿಫುಲ್ ಆಗಿರೋ ಲೈಫ್ ವೈಫ್ ಸಿಕ್ಕಿದ್ರು ಕಷ್ಟ.
ಅಂದ್ರೆ ನಾವು ಮೊದಲು ಲೈಫ್ ಕಟ್ಕೋಬೇಕು.
ಹಾ, ವೈಫ್ ಚೆನ್ನಾಗಿರ್ತಾಳೆ.
ಲೈಫ್ ಚೆನ್ನಾಗಿದ್ರೆ ವೈಫ್ ತಾನಾಗೆ ಬರ್ತಾಳೆ.
ಯಾಕಂದ್ರೆ ಇನ್ ಹೆಂಗಾಗ್ಬಿಡುತ್ತೆ ಅಂದ್ರೆ, ಈಗ ನೋಡಿ ನಮ್ಮ ಲೈಫಲ್ಲಿ ಏನೂ ಇಲ್ಲ, ಚೆನ್ನಾಗಿರೋ ಹುಡುಗಿ ತಕೊಂಡ್ಬಂದು ಅವಳನ್ನೇ ಕಾಲ್ ಮಾಡ್ತೀರಿ,
ಹ್ಮ್ ಅಲ್ಲ, ಚ ಬರೋದೇ ಇಲ್ವಲ್ಲ. ಹಾ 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 ಹ್ಮ್ ಹ್ಮ್
ಬರಲ್ಲ, ಹೆಂಗೋ ಮಾಡಿ ಬಂದೇ ಬಿಡ್ತಾರೆ ಅಂತ ಅನ್ಕೊಳ್ಳಿ, ಏನೋ ನೋಡ್ಬಿಟ್ಟು ಬಂದ್ಬಿಡ್ತಾರೆ. ಸರ್, ಈಗ ನಾನು ಊಟ ಮಾಡೋದೇ ಕಷ್ಟ ಸರ್, ಅವಳನ್ನ ತಗೊಬಂದು ಹೆಂಗ್ ಸಾಕೋದು?
ಹ್ಮ್
ನಿಮಗ್ ಜವಾಬ್ದಾರಿ ಬರೋಕ್ ಮುಂಚೆ ಸಂಸಾರಿಗಳಾಗ್ಬಾರ್ದು.
ಅಂದ್ರೆ ಹಿಂದಿನ ಕಾಲದಲ್ಲಿ ಇದ್ದ ಪ್ರೀತಿನೇ ಬೇರೆ, ಈಗ ಯಾಮಾರ್ಸಿಯೋ ಅಥವಾ ಯಾವ್ದೋ ಸೋಕಿಗೋಸ್ಕರ ತೋರಿಸಿ ಪ್ರೀತಿ ಇಲ್ಲ. ಸರ್ ಹೇಳ್ದಂಗೆ ಲೈಫ್ ಚೆನ್ನಾಗಿದ್ರೆ ಒಳ್ಳೆ ವೈಫ್ ಬರ್ತಾಳೆ ನೋಡಿ.
ವೈಫ್ ಚೆನ್ನಾಗಿರ್ತಾರೆ ಅಷ್ಟೇ.
ಅದು ಉದಾಹರಣೆ ಗಿಲ್ಲಿ ನಟನೆ.
ಹ್ಮ್
ಅವಾಗಿಂದ ತುಂಬಾ ಕಷ್ಟಪಟ್ಟಿದ್ದಕ್ಕೆ ಇವತ್ತು ಗಗನ ಬೇಕಾ, ಕಾವ್ಯ ಬೇಕಾ, ರಿಷಿಗೌಡ ಬೇಕಾ, ಇನ್ನು ಎಷ್ಟೋ ಜನ ಎಂತೆಂಥ ಆರ್ಟಿಸ್ಟ್ಗಳೇ.
ಹ್ಮ್ ಹ್ಮ್
ಹಂಗಾಗಿ ಆ, ನಿಜವಾಗ್ಲೂ ಕೂಡ ಆ, ಅಂದ್ರೆ ಪ್ರತಿಯೊಬ್ಬರಿಗೂ ನೋಡ್ತಿರೋರ್ಗು ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇಂಥ ಒಂದು ವ್ಯಕ್ತಿ, ಇಂಥ ಒಂದು ಟ್ಯಾಲೆಂಟ್ ಇರೋನ್ಗೆ ಈ ಥರದ್ದು ಏನಾರು ಇರ್ಬೋದಾ ಇಲ್ಲ ಅಂತಂದ್ರೆ ಎಷ್ಟೋ ಜನ ಆ ತಾಯಂದಿರು ನಮಗಿಂತ ಮಗ ಹುಟ್ಲಿಲ್ವಲ್ಲ ಅಂತ ಕಮೆಂಟ್ ಮಾಡ್ತಾರೆ ಸರ್, ನಮಗಿಂತ ಮಗ ಹುಟ್ಲಿಲ್ವಲ್ಲ ಅಂತ ಕಮೆಂಟ್ ಮಾಡ್ತಾರೆ. ಅವ್ರ ತಂದೆ ತಾಯಿ ಮತ್ತೆ ಅವ್ರ ಇಡೀ ಊರವರೆಲ್ಲ ಏನಂತಾರೆ ಅಂದ್ರೆ, ಇಂಥ ಮಗ ನಮ್ಮೂರಲ್ಲಿ ಇರೋದು ನಮ್ಗೆ ಅದೃಷ್ಟ, ಹೆಮ್ಮೆ, ನಮ್ಗೆ ಗೌರವ ತರ್ತಿದೆ, ಮಂಡ್ಯದ ಗಂಡು ಅಂತ ಎಷ್ಟೋ ತುಂಬಾ ಖುಷಿ ಪಡ್ತಾರೆ.
ಹೌದು.
ಹಂಗಾಗಿ ಅವ್ರನ್ನ ವೈಯಕ್ತಿಕದನ್ನ ನಾವು ಕೇಳಿದ್ವಿ. ಅಂದ್ರೆ ಅವರೊಬ್ರು ದೊಡ್ಡ ತಿಂಡಿ ಪೋದ, ತಿಂಡಿ ಜಾಸ್ತಿಗಳು ತಿಂತಾರೆ.
ಇಲ್ಲ, ಮೊದಲು ತಿಂತಿದ್ದ.
ಹಾಂ ಹಾಂ.
ಕಾಮಿಡಿ ಕಿಲಾಡಿಗೆ ಹೋದ್ಮೇಲೆ ಎಲ್ಲ ಅವಾಯ್ಡ್ ಮಾಡ್ಬಿಟ್ಟ.
ಈಗ ಈ ಸಿನಿಮಾ ಲ್ಯಾಂಡಿಗೆ ಬಂದಾಗ ಸರ್, ಇನ್ನೊಂದು ಮುಖ್ಯವಾದ ವಿಷಯ, ಈ ಗಿಲ್ಲಿ ಈ ಬಾಡಿ ಬಿಲ್ಡ್ ಮಾಡುವಂಥದ್ದು, ಆರೋಗ್ಯ ದೃಷ್ಟಿಯಿಂದ ಬ್ಯೂಟಿ ಅದರ ಥರದ್ದು ಏನಾದ್ರು ನಿಮ್ಗೆ ಗೊತ್ತಿರುವಂಗೆ ಜಿಮ್ಗೆ ಹೋಗುವಂಥದ್ದು, ಬ್ಯೂಟಿದು ಏನೋ ಮಾಡೋ ಆ ಥರದ್ದು ಏನಾರು ಇದೆಯಾ?
ಇಲ್ಲ, ಈಗ ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ ಕನ್ಫರ್ಮೇಶನ್ ಆದ್ಮೇಲೆ ಅವನು ಜಿಮ್ಮಿಗೆ ಸೇರ್ಕೊಂಡಿದ್ದ. ಜಿಮ್ಮಿಗೆ ಸೇರ್ಕೊಂಡು ಸ್ವಲ್ಪ ಡ್ರೈ ಫುಡ್ಡು ಅದು ಇದೆಲ್ಲ ಚೆನ್ನಾಗಿ ತಿಂತಾ ಇದ್ದ.
ಹ್ಮ್ ಹ್ಮ್
ನಾನು ಹೇಳಿದೆ, ಕರೆಕ್ಟ್ ಆಗಿದ್ದೀರಿ, ಇದು ದಪ್ಪ ಆಗಕ್ಕೆ ಹೋಗ್ಬೇಡಿ ನೀವು, ಕರೆಕ್ಟ್ ಆಗಿದ್ದೀರಿ, ಹಿಂಗೆ ಇದ್ಬಿಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಹೇಗಿದ್ರು ಮೂರು ತಿಂಗಳು ಹೋಗಿದ್ದಾನಲ್ಲ, ಮತ್ತೆ ಮೂರು ತಿಂಗಳು ಆದ್ಮೇಲೆ ಬಂದು ವರ್ಕೌಟ್ ಸ್ಟಾರ್ಟ್ ಮಾಡ್ತಾನೆ. ಬಟ್ ನಾನು ನ್ಯಾಚುರಲ್ ಆಗಿ ಚೆನ್ನಾಗಿದ್ದಾನೆ.
ಹ್ಮ್ ಹ್ಮ್ ನ್ಯಾಚುರಲ್ ಆಗಿ ಚೆನ್ನಾಗಿದೆ, ಹಳ್ಳಿ ಪ್ರತಿಭೆ ಚೆನ್ನಾಗಿದ್ದಾನೆ.
ಹಂಗೆ. ಹೌದು.
ಓಕೆ ಸರ್, ಆಯಿತು, thank you sir.
ಹ್ಞೂ, thank you sir, thank you, thank you.
ನನ್ನ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.